ನೀವು ಭಾರತದ ಮ್ಯಾಪನ್ನ ನೋಡಿರ್ಬೋದು, ನೋಡೋದಿಕ್ಕೆ ಈ ತರ ಕಾಣುತ್ತೆ. ಆದ್ರೆ ರಿಯಲ್ ಆಗಿ ಇದು ಈಗಿಲ್ಲ. ನಿಮ್ಗೆ ಕಾಣ್ತಿರುವಂತ ಇಮೇಜ್ನ ಅಬ್ಸರ್ವ್ ಮಾಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಕಾಶ್ಮೀರದ ಈ ಭಾಗವನ್ನ ಪಾಕಿಸ್ತಾನ ಆಕ್ಯುಪೈಡ್ ಮಾಡ್ಕೊಂಡಿದೆ, ಮತ್ತೆ ಈ ಕಡೆ ಭಾಗನ ಚೀನಾ ಆಕ್ಯುಪೈಡ್ ಮಾಡ್ಕೊಂಡಿದೆ. ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕ ಮೇಲೂ ಕೂಡ ಕಾಶ್ಮೀರ ಪ್ರಾವಿನ್ಸ್ನ ರಾಜ ಹರಿಸಿಂಗ್ ಆಳ್ವಿಕೆ ಮಾಡ್ತಾ ಇರ್ತಾನೆ. ರಾಜ ಹರಿಸಿಂಗ್ 1947 ಅಕ್ಟೋಬರ್ 26ಕ್ಕೆ ಭಾರತದ ಒಕ್ಕೂಟಕ್ಕೆ ಸೇರೋದಾಗಿ ಸೈನ್ ಹಾಕ್ತಾರೆ. ಈ ವಿಷಯ ಪಾಕಿಸ್ತಾನಕ್ಕೆ ಗೊತ್ತಾಗಿದ್ದೇ ತಡ, ಪಾಕಿಸ್ತಾನ ಕಾಶ್ಮೀರವನ್ನ ಆಕ್ರಮಣ ಮಾಡೋದಿಕ್ಕೆ ಶುರು ಮಾಡೇ ಬಿಡುತ್ತೆ. ಆಗ ಭಾರತ ಪಾಕಿಸ್ತಾನ ಯುದ್ಧ ಶುರುವಾಗಿ ಯುದ್ಧ ಮಾಡೋ ಟೈಮಲ್ಲಿ ನಮ್ಮ ದೇಶದ ಪ್ರಧಾನಿಯಾದಂಥ ನೆಹರು ಅವರು ತಪ್ಪು ನಿರ್ಧಾರವನ್ನ ತಗೊಂಡು ಈ ಕಾಶ್ಮೀರ ವಿಚಾರವನ್ನ ವಿಶ್ವಸಂಸ್ಥೆಗೆ ತಗೊಂಡು ಹೋಗ್ತಾರೆ. ಆಗ ವಿಶ್ವಸಂಸ್ಥೆ ಭಾರತ ಮತ್ತು ಪಾಕಿಸ್ತಾನ್ ಯುದ್ಧದ ನಡುವೆ ಸೀಸ್ ಫೈರ್ ಅನೌನ್ಸ್ ಮಾಡಿ ಕಾಶ್ಮೀರದಲ್ಲಿ line of control border line ನ ಹಾಕ್ತಾರೆ. ಇದನ್ನ LOC ಅಂತೇಳಿ ಕರಿತೀವಿ. ಇದರ ಪ್ರಕಾರ ಕಾಶ್ಮೀರದ ಈ ಭಾಗ ಪಾಕಿಸ್ತಾನದ ವಶವಾಗುತ್ತೆ. ಈ ಪ್ರದೇಶವನ್ನ ಭಾರತ POK ಅಂದ್ರೆ ಪಾಕ್ ಅಕ್ಯುಪೈಡ್ ಕಾಶ್ಮೀರ್ ಅಂತ ಕರೆದ್ರೆ, ಪಾಕಿಸ್ತಾನ ಈ ಪ್ರದೇಶವನ್ನ ಗಿಲ್ಗಿಟ್ ಬಲ್ಟಿಸ್ತಾನ್ ಮತ್ತು ಆಜಾದ್ ಕಾಶ್ಮೀರ್ ಅಂತ ಎರಡು ಭಾಗಗಳಾಗಿ ಡಿವೈಡ್ ಮಾಡಿದೆ. ಇವಾಗ ಭಾರತದ ಕಂಟ್ರೋಲ್ನಲ್ಲಿರೋದು ಕಾಶ್ಮೀರದ ಈ ಭಾಗ ಮಾತ್ರ.